ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಓಂ ಶ್ರೀ ಗುರು ಗುರುನಾಥಾರೂಢಾಯ ನಮಃ. ಸಿದ್ಧಾರೂಢ ಅಜ್ಜನ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಶ್ರೀ ಸಿದ್ಧಾರೂಢ ಅಜ್ಜನ ಭಕ್ತವೃಂದಕ್ಕೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾವಿವತ್ತ ಶ್ರೀ ಗ್ರಂಥ ಮಹಾತ್ಮೆಯೊಂದಿಗೆ ಮೂವತ್ತೈದನೆಯ ಅಧ್ಯಾಯವನ್ನು ಪ್ರಾರಂಭಿಸೋಣ. ಈಗ ಗ್ರಂಥ ಮಹಾತ್ಮೆಯನ್ನ ಮೊದಲಿಗೆ ಓದೋಣ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನ ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟ ನಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವವು. ಈ ಗ್ರಂಥವನ್ನ ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನ ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಂಪ್ರದಾಯವಾಗಿದೆ. ಇತಿ ಗ್ರಂಥ ಮಹಾತ್ಮೆ ಸಮಾಪ್ತಿ. ಓಂ ತತ್ಸತ್. ಮೂವತ್ತೈದನೆಯ ಅಧ್ಯಾಯ. ಧನದ ಭ್ರಾಂತಿ ಮುಮುಕ್ಷುವಿಗೆ ಯತ್ಯಂತರಾಯವು ಶ್ರವಣಕ್ಕೆ ಎನುತ ಸದ್ಗುರು ನಾಶಪಡಿಸಿದು ಪಾದಿಯಾತನ ಲಾಭಕ್ಕೆ. ಗುರುವು ತಾಪದಿ ಬಳಲುತ್ತಿರುವ ಸ್ವೀಕರಿಸಿದನು ಜ್ವರವನು, ವರ ಸಮಾಧಿಯೊಳಿಟ್ಟು ಬ್ರಹ್ಮಾನಂದವನು ಭೋಗಿಸಿದನು. Siddharoodha Ajja, ನಿನ್ನ ಚರಣಗಳ ಸ್ಪರ್ಶ ಮಾತ್ರದಿಂದ ಬ್ರಹ್ಮ ಕೂಡ ತನ್ನ ಉಪಾಧಿಯನ್ನ ಹೋಗಲಾಡಿಸಿಕೊಳ್ಳಾಕ ಇಚ್ಛಿಸ್ತಾನ. ಆ ಚರಣಗಳಿಗೆ ಆ ಚರಣಗಳಲ್ಲಿ ನನ್ನ ಮಸ್ತಕ ಇರಲಿ. ತ್ರಿಮೂರ್ತಿಗಳಿಗೆ ಸಹ ಉಪಾಧಿಗಳಿರ್ತಾವ, ಆದ್ರ ನಿನಗೊಬ್ಬನಿಗೆ ಉಪಾಧಿ ಸಂಬಂಧ ಇಲ್ಲ. ನಿನ್ನನ್ನ ಭಜಿಸುವುದ್ರಿಂದಲೇ ಎಲ್ಲ ಉಪಾಧಿಗಳು ನಿವಾರಣೆ ಆಗಿ ಬ್ರಹ್ಮವು ಹೃದಯದೊಳಗ ಪೂರಿತ ಆಗ್ತದ.
ನೀನು ಕೃಪಾ ಮಾಡಿದ ಕೂಡಲೇ ದೇಹದೊಳಗಿರುತ್ತಾ ಜೀವನು ವಿದೇಹ ಭಾವವನ್ನ ಹೊಂದುತ್ತಾನ. ಮತ್ತ ನಿನ್ನ ರೂಪಗಳೇ ಎಲ್ಲ ಅಂಥೇಳಿ ತಿಳಿದ ತನ್ನೊಳಗ ಇಡೀ ಬ್ರಹ್ಮಾಂಡವನ್ನ ನೋಡ್ತಾನ. ಎಲ್ಲಿಯವರೆಗೆ ನಿನ್ನ ಚರಣಗಳು ಹತ್ತಲಿಲ್ಲವೋ ಅಲ್ಲಿ ತನಕ ಸ್ತ್ರೀ ಪುತ್ರಾದಿಗಳೆಲ್ಲ ನನ್ನವು ನನ್ನವು ಅಂಥೇಳಿ ಜೀವ ಅಂತಾನ. ಸದ್ಭಾವದಿಂದ ನಿನ್ನ ಕುರಿತು ಶರಣು ಹೋದಾಕ್ಷಣವೇ ಮನಸ್ಸು ಬದಲಾಗ್ತದ. ಏನೇನೆಲ್ಲ ನನ್ನದು ಅಂತೇಳಿ ಹೇಳ್ತಿದ್ನೋ ಅದೆಲ್ಲ ನಿನ್ನ ರೂಪಗಳಾಗ್ಯಾವ. ಅಹಂ ಮಮತೆಯ ಭಾರವನ್ನ ವಹಿಸದೆ ಇರುವವನಾಗಿ ನಿನ್ನ ಹೊರತು ಎರಡನೆಯದು ಏನೇನು ಸಹನ ಆಗುವುದಿಲ್ಲ. ದುಃಖದ ವಿಷಯಗಳೆಂಬು ಯಾವ್ಯಾವಿದಾವೋ ಅವುಗಳ ಮೇಲಿನ ರಾಗವೆಲ್ಲ ಹಾರಿ ಹೋಗ್ತದ. ರಾಗದ ಅಭಾವದಿಂದ ಬ್ರಹ್ಮಮಯವಾದ ಸದ್ವಸ್ತು ಒಂದೇ ಉಳಿತದ. ಈ ಪ್ರಕಾರ ಜ್ಞಾನದ ಅಭ್ಯಾಸವು ನಿನ್ನ ಕೃಪೆಯಿಂದ ಗಳಿಗೆ ಗಳಿಗೆಗೆ ನಡ್ಯಾಕತೈತಿ. ದೃಢ ಜ್ಞಾನವು ಪ್ರಾಪ್ತವಾದ ಕೂಡಲೇ ಈ ಮಾಯಾ ಪ್ರಪಂಚವು ಕ್ಷಣದಲ್ಲಿ ಮುರಿದು ಹೋಗ್ತದ. ಈ ಚರಿತ್ರೆಯನ್ನ ಕೇಳೋದ್ರಿಂದ ನಮ್ಮ ಕಿವಿಗಳು ಪಾವನ ಆಗ್ತವ, ಪವಿತ್ರ ಆಗ್ತವ, ಮತ್ತು ನಮ್ಮ ದೋಷ ಗುಣಗಳೆಲ್ಲ ಕರಗಿ ಹೋಗಿ ಮನವು ಕೂಡ ಸಮಾಧಾನ ಆಗ್ತದ. ಶ್ರೀ ಸಿದ್ಧಾರೂಢ ಸದ್ಗುರುನಾಥ ಸಿದ್ಧಾಶ್ರಮದಲ್ಲಿ ಇರಬೇಕಾದ್ರೆ ಮೈಸೂರು ಪ್ರಾಂತದಿಂದ ಒಬ್ಬ ಸದ್ಭಕ್ತ ಅವರಿಗೆ ಶರಣು ಬರ್ತಾನ. ಸದ್ಗುರುಗಳು ಆತನ ಮುಖದ ಕಳೆಯನ್ನ ನೋಡಿ ಈತ ಬೋಳೆ ಸ್ವಭಾವದ ಭಕ್ತನಿದಾನಂತೇಳಿ ತಿಳಿದ ಅವನಿಗೆ Bole Bhakta ಅಂತೇಳಿ ಅಜ್ಜಾರು ಹೆಸರಿಡ್ತಾರ. ಸದ್ಗುರುಗಳನ್ನ ಕುರಿತು ಆತ ಪ್ರಾರ್ಥಿಸ್ತಾನ, ಹೇ ಸಿದ್ಧಾರೂಢ್ನೇ, ನಿನ್ನ ಕೀರ್ತಿಯನ್ನ ಕೇಳಿ ನಾ ನಿನಗ ಶರಣು ಬಂದೇನಿ. ನೀನು ಕೃಪಾಳುವಾದ ಸದ್ಗುರು ಅದಿ, ದೀನನಾದ ನನ್ನನ್ನ ತಾರಿಸು ತಂದೆ ಅಂತಾನ. ಸದ್ಗುರುಗಳು ಆತನ ಪ್ರಾರ್ಥನೆಯನ್ನ ಸ್ವೀಕರಿಸಿ, ಬೋಳೆ ಭಕ್ತನೇ, ನೀನು ವೇದಾಂತ ಶ್ರವಣಕ್ಕ ದಿನಾಲು ಬರ್ತಾ ಇರು, ಸೇವೆಯನ್ನ ಮಾಡ್ತಾ ಇದ್ದಿ ಅಂದ್ರ ನಿಶ್ಚಯವಾಗಿ ನಿನಗ ಕಲ್ಯಾಣ ಆಗ್ತದ ಅಂಥೇಳಿ ಹೇಳ್ತಾರ. ಅನಂತರ Bole Bhakta ಊರೊಳಗ ಒಂದು ಬಿಡಾರ ಮಾಡ್ಕೊಂಡ ಇರ್ತಿದ್ದ. ದಿನಾಲು ಸಿದ್ಧಾಶ್ರಮಕ್ಕೆ ಬಂದ ವೇದಾಂತ ಶ್ರವಣವನ್ನ ಮಾಡ್ತಿದ್ದ. ಅವನ ಹತ್ತಿರ ಒಂದು ಹಣದ ಗಂಟೆ ಇದ್ದಿದ್ರಿಂದ ಅವನ ಮನಸ್ಸು ಬಹಳ ಚಂಚಲ ಆಗ್ತಿತ್ತು. ವೇದಾಂತ ಶ್ರವಣಕ್ಕ ಕುಳಿತಾಗ ಮನಸ್ಸು ಮನೆ ಕಡೆಗೆ ಹೋಗ್ತಿತ್ತು. ಮನೆಯಲ್ಲಿ ಹಾಸಿಗೆ ಮೇಲೆ ಮಲಗಿಕೊಂಡಾಗ ಕಳ್ಳರು ಕಣ್ಣ ಹಾಕಿ ಒಳಗೆ ಬಂದ ಇದ್ದ ದ್ರವ್ಯ ಎಲ್ಲ ಕದ್ಕೊಂಡು ಹೋದ್ರ ಹೊಟ್ಟೆ ದೆಸೆಯಿಂದ ಏನು ಮಾಡೋಣ ಅಂತೇಳಿ ಚಿಂತೆ ಮಾಡಾಕತ್ತ. ಕಳ್ಳರು ಮಕ್ಕೊಂಡಾಗ ಮನ್ಯಾಗ ಬಂದು ಎಲ್ಲನೂ ತಗೊಂಡು ಹೋದ್ರ ಏನ್ ಮಾಡೋದು ಅಂಥೇಳಿ ಈ Bole Bhakta ಚಿಂತೆ ಮಾಡ್ತಿದ್ದ. ಈ ಪ್ರಕಾರ ಚಿಂತೆಯಿಂದ ಆತನಿಗೆ ರಾತ್ರಿ ನಿದ್ದೆ ಬರ್ತಿರ್ಲಿಲ್ಲ. ಮರುದಿನ ಮಠಕ್ಕೆ ಹೋಗಿ ಶ್ರವಣಕ್ಕೆ ಕುಳಿತಾಗ ನಿದ್ರೆ ಬಂದ ತೂಕಡಿಸಾಕತ್ತಿದ್ದ. ಅಥವಾ ಕಳ್ಳರ ಭಯದಿಂದ ಮನಸ್ಸು ಮನೆಯಲ್ಲಿದ್ದ ಹಣದ ಕಡೆಗೆ ಹೋಗ್ತಾ ಇತ್ತು. ಇಂಥ ಸ್ಥಿತಿಯನ್ನ ಸದ್ಗುರುಗಳು ನೋಡಿ ಈತನಿಗೆ ಮನಸ್ಸಿನೊಳಗ ಚಿಂತೆ ಬಹಳ ಐತಿ, ಈತನಲ್ಲಿ ಖಚಿತವಾಗಿ ಮುಮುಕ್ಷು ಲಕ್ಷಣಗಳದಾವ, ಆದ್ರ ಧನ ಒಂದೇ ಅಂತರಾಯ ಇರ್ತತಿ ಅಂಥೇಳಿ ಚಿಂತಿಸಿದ್ರು. ಒಂದಾನೊಂದು ರಾತ್ರಿ ಕಾಲದೊಳಗ ಆ Bole Bhakta ಚಿಂತೆಯಿಂದ ಬಹಳ ರಾತ್ರಿ ತನಕ ಎಚ್ಚರಿದ್ದ. ತುಸು ರಾತ್ರಿ ಇರುವಾಗ ನಿದ್ರೆ ಹೋದ. ಅದೇ ಸಮಯದೊಳಗ ಕಳ್ಳರು ಮನೆಯ ಬಾಗಿಲು ಒಡೆದ ಒಳಗ ಬಂದ ಬೋಳೆ ಭಕ್ತನಿಗೆ ಹಿಡಿದ ಒದರದಂತೆ ಅವನ ಬಾಯಿಯೊಳಗ ಅರಿವೆಯನ್ನ ತುಂಬಿ ಒಂದು ಕಂಬಕ್ಕವನನ್ನ ಕಟ್ಟಿದ್ರು. ಅನಂತರ ಅವನ ಮನೆಯಲ್ಲಿದ್ದಂಥ ಎಲ್ಲ ದ್ರವ್ಯವನ್ನ ತೆಗೆದುಕೊಂಡ್ರು. ಆ ಸಮಯದೊಳಗ ಆತನಿಗೆ ಯಾರೂ ಸಹಾಯ ಮಾಡಲಿಲ್ಲ. ದ್ರವ್ಯ ಲೋಭವು ಆತನನ್ನ ಪೂರ್ಣವಾಗಿ ವ್ಯಾಪಿಸಿಕೊಂಡ ಮನಸ್ಸಿನಲ್ಲಿ ಸದ್ಗುರು ಸ್ಮರಣೆಯು ಬರಗೊಡ್ಲಿಲ್ಲ. ಕಳ್ಳರಾದರೂ ಅವನ ವಸ್ತುಗಳನ್ನ ಸಹ ಕದ್ಕೊಂಡ ಅವನಿಗೆ ಒಂದು ಕೈ ಕೌಪೀನದ ಮೇಲೆ ಬಿಟ್ಟ ಹೊರಟು ಹೋದ್ರು. ಕಳ್ಳರೆಲ್ಲ ಹೋದ ನಂತರ ನೆರೆಯವರು ಬಂದ ನೋಡಕತ್ತಾಗ ಕೌಪೀನ ಧಾರಿಯಾಗಿ ಸ್ತಂಭಕ್ಕೆ ಕಟ್ಟಲ್ಪಟ್ಟ ಬೋಳೆ ಭಕ್ತನನ್ನ ಕಾಣ್ತಾರ. ಅವನ ಮೇಲೆ ಬಹಳ ದಯಾ ಹುಟ್ಟಿ ಅವರು ಆತನನ್ನ ಬಿಚ್ಚಿ ಬಿಡ್ತಾರ. ಆತ ನೆಟ್ಟಗ ಸಿದ್ಧಾರೂಢ ಸದ್ಗುರುಗಳ ಕಡೆಗೆ ಬಂದ ಅವರ ಪಾದಕ್ಕೆ ಬಿದ್ದ ವರ್ತಮಾನವನ್ನ ಹೇಳಿ, ನಡೆದಂತ ಘಟನೆಯನ್ನ ಹೇಳಿ ಅಳಕತ್ತಾನ, ಅಳ್ತಾನ. ಅದಕ್ಕ ಸದ್ಗುರುಗಳು ಅಂತಾರ, ದುಃಖವನ್ನ ಯಾವಾಗ್ಲೂ ಕಲ್ಯಾಣಕ್ಕೋಸ್ಕರವಾಗಿ ಈಶ್ವರ ಕೊಡ್ತಾನ. ದುಃಖವನ್ನ ಯಾಕೆ ಕೊಡ್ತಾನಂದ್ರ ಒಳ್ಳೇದಾಗುವುದೈತಿ, ಅದಕ್ಕೆ ಕೊಟ್ಟಾನ. ಲೋಕದಲ್ಲಿ ಷಡ್ರಿಪುಗಳು ನಿತ್ಯದಲ್ಲಿಯೂ ಜನರೊಳಗಿಂದ ಮಹತ್ ಧನವನ್ನ ಕದ್ಕೊಳ್ತಾವ. ಜೀವನಿಗೆ ಅಂಥ ಧನಕ್ಕಿಂತ ಹೆಚ್ಚಿನ ಧನವೇ ಇಲ್ಲ. ಅದು ನಾಶವಾದರೂ ಯಾರೂ ಗಾಬರಿಯಾಗುವುದಿಲ್ಲ. ಹೀಗಿರುವಾಗ ಇಂಥ ಕ್ಷಣಿಕವಾದ ಧನದೆಸೆಯಿಂದ ನೀನು ಚಿಂತೆ ಮಾಡುವುದು ಯೋಗ್ಯವಲ್ಲ.
ಮುಂದೆ ನಿನಗ ಅದ್ಭುತವಾದ ಧನ ಸಿಗ್ತೈತಿ, ಹಣ ಸಿಗ್ತೈತಿ, ಮತ್ತ ಆ ಧನ ಶಾಶ್ವತವಾಗಿ ನಿನ್ನ ಹತ್ರ ಉಳಿತೈತಿ ಅಂಥೇಳಿ ಸದ್ಗುರುನಾಥರ ಅಂತಾರ. ಆತನಿಗೆ ತನ್ನ ಮೇಲಿನ ಧೋತ್ರವನ್ನ ಅಜ್ಜರು ತೆಗೆದುಕೊಟ್ರು. ಆಗ Bole Bhakta, ನಾನು ಎಲ್ಲಿಗೆ ಹೋಗ್ಲಿ, ನಿನ್ನ ಚರಣಗಳಲ್ಲಿ ಏನಾಗಿರ್ತೇನೆ, ಭಿಕ್ಷೆಯಿಂದ ನನ್ನ ಹೊಟ್ಟೆಯನ್ನ ತುಂಬಿಸ್ಕೋತೇನೆ, ಚಿತ್ತವನ್ನ ನಿನ್ನ ಪಾದದಲ್ಲಿಯೇ ಇಡ್ತೇನೆ ಅಂಥೇಳಿ ಅಂದದ್ದು ಕೇಳಿ ಸದ್ಗುರುಗಳು ಆನಂದದಿಂದ ಆತನನ್ನ ಅಲಂಗಿಸಿ Bole Bhakta ಅಂತೇಳಿ ನಾಮವು ನಿನಗೀಗ ಒಪ್ತೈತ್ ನೋಡಪ್ಪ ಅಂತಂತಾರೆ. ನೀನು ಸುಖದಿಂದ ಮಠದೊಳಗಿರು ಅಂತೇಳಿ ಹೇಳಿ ಹೇಳ್ತಾರ. ಕಳ್ಳರು ಆತನ ದ್ರವ್ಯಹರಣ ಮಾಡ್ಕೊಂಡ ಹೋದಾಗಿಂದ ಅವನ ಚಿಂತೆ ಎಲ್ಲ ಹೋಗ್ಬಿಟ್ಟಿತ್ತು. ರಾತ್ರಿಯಲ್ಲಿ ಸುಖದಿಂದ ನಿದ್ರೆ ಮಾಡಕ್ ಹತ್ತಿದ. ಶ್ರವಣ ಕಾಲದಲ್ಲಿ ನಿದ್ದೆ ಬರ್ತಿದ್ದಿಲ್ಲ. ವೇದಾಂತ ಶ್ರವಣದೊಳಗ ಏಕಾಗ್ರತೆಯನ್ನ ಹೊಂದಿ ಎಲ್ಲಾ ವಿಷಯ ವಾಸನೆಗಳು ನಾಶ ಆದವು ಮತ್ತ ಹೃದಯದೊಳಗ ವೈರಾಗ್ಯವು ಉತ್ಪನ್ನ ಆಯಿತು. ಬೇರೆ ಬೇರೆ ವಿಷಯಗಳಿಂದ ಮನಸ್ಸು ಆಕರ್ಷಿಸಲ್ಪಡದ ಚಿತ್ತವು ಸದ್ಗುರು ಸೇವೆಯೊಳಗ ಇರುವಂಥದ್ದಾಯಿತು. ಒಂದಾನೊಂದು ಸಮಯದೊಳಗ ಸದ್ಗುರುಗಳಿಗೆ ಚಳಿ ಜ್ವರ ಬಂದ ಬಹಳ ನರಳಾಕತ್ತಿದ್ರು. ಆಗ ಶಿವರಾತ್ರಿಯ ಮಹೋತ್ಸವ ಕಾಲ ಸಮೀಪ ಬಂತ. ಭಕ್ತರೆಲ್ಲ ಅತ್ಯಂತ ಚಿಂತಾಕ್ರಾಂತರಾಗಿದ್ದ ಸದ್ಗುರುಗಳಿಗೆ ತಿಳಿದ ಉತ್ಸವದ ದೆಸೆಯಿಂದ ಬಂದಂತ ಸಮಸ್ತ ಜನರು ನಿರಾಶೆಯಾಗಿ ಹೋಗ್ತಾರಂತೇಳಿ ಚಿಂತಿಸಾಕತ್ತಿದ್ರು. ಆಗ ಸಿದ್ಧರು ಏನು ಮಾಡಿದ್ರಂದ್ರ, ತನ್ನ ಅತ್ಯಂತ ಸಮೀಪದ ಭಕ್ತ ಜನರನ್ನ ಕರೆದ ಪ್ರತಿಯೊಬ್ಬರಿಗೂ ನನ್ನ ಚಳಿ ಜ್ವರ ಏನಾದ್ರ ತೆಗೆದುಕೊಳ್ತೀಯ ಅಂತೇಳಿ ಕೇಳಾಕತ್ತಿ. ಅದಕ್ಕೆ ಒಬ್ಬ ಅಂತಾನ, ಒಂದೇದಾವ, ನಾ ಜ್ವರದಿಂದ ಬಿದ್ರ ಮನೆಯೊಳಗ ಹೆಂಡತಿ ಮಕ್ಕಳು ಗಾಬರಿ ಆಗ್ತಾರಂತ. ಎರಡನೇ ಅವ ಅಂತಾನ, ನನಗ ವ್ಯವಹಾರದೊಳಗ ಬಹಳ ಮುಖ್ಯವಾದ ಕೆಲಸಗಳದಾವು ಅಂತ. ಮೂರನೇದವ ಬರ್ತಾನ, ನನ್ನ ಹೆಂಡತಿ ಗರ್ಭಿಣಿ ಅದಾಳ ಅಂತ ಹೇಳ್ತಾನ. ನಾಲ್ಕನೇದವ ಬರ್ತಾನ, ನನಗಿನ್ನೂ ಲಗ್ನನ ಆಗಿಲ್ಲ ಅಂತಾನ. ಇನ್ನೊಬ್ಬ ಬಂದ, ನನ್ನ ಕಾಂತೆಯು ಬಹಳ ತರುಣಿ ಅದಾಳ, ನಾ ಸತ್ರ ಏನ್ ಮಾಡೋದು ಅಂಥೇಳಿ ಈ ಪ್ರಕಾರ ಅಂದ ಎಲ್ಲರೂ ಮೆಲ್ಲ ಮೆಲ್ಲನೆ ಹೊರಟು ಹೋಗ್ತಾರ. ಆಗ ಸನ್ಯಾಸಿ ಶಿಷ್ಯರು ಉಳಿತಾರ. ಅವರಿಗೆ ಸ್ವಾಮಿಯವರು ಕೇಳಿದಾಗ ಒಬ್ಬ ಅಂತಾನ, ನನಗೆ ಕರ್ಕೊಂಡು ಹೋಗ್ಲಿಕ್ಕ ಭಕ್ತರು ಬಂದಾರ. ಇನ್ನೊಬ್ಬ ಅಂತಾನ, ನನ್ನ ಶಾಸ್ತ್ರಾಭ್ಯಾಸ ಇನ್ನ ಪೂರ್ಣ ಆಗಿಲ್ಲ, ಇನ್ನ ಸ್ವಲ್ಪ ಉಳ್ದೈತಿ, ಅದಕ್ಕೋಸ್ಕರ ನಾ ಬರಾಕ್ ಒಲ್ಲೆ, ನಾನು ಜ್ವರ ತಗೊಳಕ್ ಒಲ್ಲೆ ಅಂತ ಹೇಳ್ತಾನ. ಇನ್ನೊಬ್ಬ ಅಂತಾನ, ನಾ ನಾಳಿನ ದಿವ ದಿನ ದಿವಸ ಕ್ಷೇತ್ರ ಯಾತ್ರೆಗೆ ಹೋಗಾಮದೇನಿ ಅಂಥೇಳಿ ಬೇರೆ ಬೇರೆ ನೆಪಗಳನ್ನ ಹೇಳಿ ಎಲ್ಲರೂ ತಪ್ಪಿಸಿಕೊಳ್ಳುವಂಥವ್ರಾಗ್ತಾರೆ. ಆಗ ಸಿದ್ಧರು ಬೋಳೆ ಭಕ್ತನಿಗೆ, ನೀ ಈ ಚಳಿ ಜ್ವರವನ್ನ ತೆಗೆದುಕೊಳ್ತೀಯೇನಂತೇಳಿ ಕೇಳ್ತಾರೆ. ಅದಕ್ಕ Bole Bhakta, ಮಹಾಪ್ರಸಾದವಾದ ಈ ಚಳಿ ಜ್ವರವನ್ನ ಅವಶ್ಯವಾಗಿ ನನಗೆ ಕೊಡಬೇಕು, ಆದ್ರೆ ನಾ ಸತ್ರ ನಿನ್ನ ಮೇಲೆ ನಿಮಿತ್ತ ಬರಬಾರ್ದು, ನಾ ಸತ್ರ ನಿನ್ನ ಮೇಲೆ ಬರಬಾರ್ದು, ಈ ಪ್ರಕಾರ ಏನಾರ ಮಾಡು, ನಿನ್ನ ಸನ್ನಿಧಿಯಲ್ಲಿ ನಾನು ಸತ್ತದ್ದಾದ್ರ ನಾನು ಧನ್ಯನಾಕ್ಕೇನಿ ಅಂತೇಳಿ ತಿಳ್ಕೊತೇನೆ. ನಿನ್ನ ಸೇವೆ ಮಾಡೋದ್ರಿಂದ ಇನ್ನೂ ನನಗ ತೃಪ್ತಿ ಆಗ್ಲಿಲ್ಲ, ಆದ್ರಿಂದ ಈ ಜ್ವರಾನುಭೋಗ ರೂಪ ಸೇವೆಯನ್ನ ನನಗ ದಯಪಾಲಿಸಬೇಕು ಅಂಥೇಳಿ ಪ್ರಾರ್ಥಿಸ್ತಾನ. ಈ ಪ್ರಕಾರ Bole Bhakta ವಚನವನ್ನ ಕೇಳಿ, ಆ Bole Bhakta ಹೇಳಿದ್ದನ್ನು ಕೇಳಿ ಸದ್ಗುರುಗಳು ಅತ್ಯಂತ ಸಂತೋಷಪಟ್ಟ, ಹಾಗಾದ್ರ ಈ ಜ್ವರವನ್ನ ತೆಗೆದುಕೋ ಅಂಥೇಳಿ ಅವನನ್ನ ತಮ್ಮ ಹಸ್ತದಿಂದ ಸ್ಪರ್ಶಿಸಿ ಜ್ವರವನ್ನ ಅವನಿಗೆ ಕೊಡ್ತಾರ ಬೋಳೆ ಭಕ್ತನಿಗೆ. ಕೂಡಲೇ ಬೋಳೆ ಭಕ್ತನಿಗೆ ಜ್ವರ ಬಂತ. ಮತ್ತ ಸದ್ಗುರುಗಳು ಆರಾಮಾಗಿ ಎದ್ದು ಕುಳಿತರು. ಆಗ ಎಲ್ಲಾ ಭಕ್ತರಿಗೂ ಆನಂದ ಆಯ್ತು. ಮತ್ತ ಉತ್ಸವವು ಯಥಾಸಾಂಗವಾಗಿ ನಡೆಯಿತು. ಉತ್ಸವ ಕಾಲದಲ್ಲಿ ಸಿದ್ದರಾಯರು ಕ್ಷಣ ಕ್ಷಣ ಬೋಳೆ ಭಕ್ತನ ನಿಸೀಮ ಭಕ್ತಿಯನ್ನ ನೆನೆಸಾಕತ್ತಿದ್ರು. ಮತ್ತ ಗಳಿಗೆ ಗಳಿಗೆಗೆ ಅವನ ಹತ್ತಿರ ಬಂದ ನೋಡಿ ಅಂಜಬೇಡ ಅಂಜಬೇಡ ಅಂತಿದ್ರು. ಮಹೋತ್ಸವ ಮುಗಿದ ಕೂಡಲೇ ಸದ್ಗುರುಗಳು ಆತನ ಸಮೀಪ ಬಂದ, ಜ್ವರವನ್ನ ಈಗ ತಿರುಗಿ ತೆಗೆದುಕೊಳ್ತೇನೆ ಅಂತೇಳಿ ಹೇಳಿದ್ದನ್ನು ಕೇಳಿ Bole Bhakta ಹೇಳ್ತಾನ, ನೀನು ಜ್ವರದಿಂದ ಮಲಗಿದ್ರ ನನಗ ಬಾಳ ದುಃಖ ಆಕೇತಿ ಅಂತೇಳಿ ಅಂತಾನ. ಅದಕ್ಕ ಸಿದ್ಧಾರೂಢ್ರಂತಾರ, ನೀನೂ ಜ್ವರದಿಂದ ಮಲಗಿದ್ರ ನನಗ ಅತ್ಯಂತ ದುಃಖ ಆಗುವುದಿಲ್ಲ ಅಂಥೇಳಿ ಹೇಳಿದ್ದಕ್ಕಾತ, ಈ ಜ್ವರವು ನನಗ ಬೇಕಾಗೇತಿ, ನಾನಿದನ್ನ ಎರಡನೆಯವರಿಗೆ ಕೊಡಾಕ್ ಒಲ್ಯ, ನೀನು ಸ್ವಸ್ಥವಾಗಿರುವುದನ್ನ ನೋಡಿದ್ರ ಸಾಕು, ನನಗ ಆನಂದ ಆಗ್ತದ ಅಂಥೇಳಿ ನುಡಿದ. ಈ ವಚನವನ್ನ ಕೇಳಿ ಸರ್ವರು ಈತ ಧನ್ಯನು ಧನ್ಯನು, ದೇಹ ಮಮತೆಯನ್ನ ಬಿಟ್ಟ ಗುರು ಕೃಪೆಗೆ ಪೂರ್ಣ ಪಾತ್ರನಾಗಿದ್ದಾನ ಅಂಥೇಳಿ ಅಂತಾರ. ಸಿದ್ಧ ಗುರುಗಳು ಬಹಳ ಸಂತೋಷಯುಕ್ತರಾಗಿ ಆ ಬೋಳೆ ಭಕ್ತನ ಮೈಯನ್ನ ತನ್ನ ಅಮೃತ ಹಸ್ತದಿಂದ ಸ್ಪರ್ಶಿಸಿ ಆತನ ಜ್ವರವನ್ನ ಹೋಗಲಾಡಿಸಿದ್ರು. ಆ ಕೂಡ್ಲೇ ಆತ ಎದ್ದು ಕುಳಿತುಕೊಂಡ ಅಳಲಾರಂಭಿಸಿದ. ನನಗ್ಯಾಕೆ ಆರಾಮ್ ಮಾಡಿದಿ, ನನ್ನನ್ನು ಯಾಕೆ ಸ್ವಸ್ಥನನ್ನಾಗಿ ಮಾಡಿದಿ, ಈಗ ನೀನು ಜ್ವರದಿಂದ ಮಲಗಿದ್ದಾದ್ರ ನನ್ನಿಂದ ಆ ದುಃಖ ಸಹಿಸಲಾಗ್ದ ನಾನು ಪ್ರಾಣ ಕೊಡ್ತೇನೆ ಅಂಥೇಳಿ ಅವ ಅಂದಿದ್ದ ವಚನ ಕೇಳಿ ಸದ್ಗುರುಗಳು ಅಂತಾರ, ಆ ರೋಗದ ಬಾಧೆ ತೀರ್ತು, ಇನ್ನು ಮೇಲೆ ಬರಲಾರ್ದು, ನೀನು ನಿಶ್ಚಿಂತನಾಗಿರು ಅಂಥೇಳಿ ಹೇಳಿದರು.
ಒಂದಾನೊಂದು ದಿನ ತುಸು ರಾತ್ರಿಯಾಗುತ್ತಲೇ ಬೋಳೆ ಭಕ್ತನಿಗೆ ಬೋಳೆ ಭಕ್ತನಿಗೆ ಸದ್ಗುರುಗಳ ಸಮೀಪ ಕರೆಸಿ, ನಾನು ಹೊರಗೆ ಹೋಗುವೆನು, ನೀನು ನನ್ನ ಸಂಗಡಲೇ ಬಾ ಅಂತೇಳಿ ಹೇಳಿದ್ದಕ್ಕ ಸದ್ಗುರು ವಚನವನ್ನ ಮಾನ್ಯ ಮಾಡಿ Bole Bhakta ತತ್ಕಾಲ ಸಿದ್ಧರ ಹಿಂದೆ ಹೊರಟು ಹೋಗ್ತಾನ. ಇಬ್ಬರೂ ಕತ್ತಲೆಯೊಳಗೆ ಹೋಗುತ್ತಿರುವಾಗ ಬೋಳೆ ಭಕ್ತನು ತನ್ನ ಮುಂದೆ ನಡೆಯುತ್ತಿರುವ ಸದ್ಗುರು ಮೂರ್ತಿಯಲ್ಲಿಯೇ ಲಕ್ಷ್ಯ ಇಟ್ಟ ನಡೆಕತ್ತಿದ್ದ. ಆಗ ಅಕಸ್ಮಾತಾಗಿ ಆ ಗುರುಮೂರ್ತಿಯು ಮುಂದೆ ಇರುವ ಬಾವಿಯೊಳಗ ಬೀಳುವುದನ್ನ ಈ Bole Bhakta ಕಾಣ್ತಾನ. ಆಗ ಗಡಬಡಿಸಿ Bole Bhakta ಓಡಿ ಹೋಗಿ ತಕ್ಷಣವೇ ಆ ಕೂಪದೊಳಗ ತಾನು ಧುಮುಕಿ ಬೀಳ್ತಾನ. ತುಸು ನೀರು ಇರುತ್ತಿದ್ದ ಬಾವಿಯೊಳಗ ಬಿದ್ದ ಆತನ ಮೈಯೆಲ್ಲ ಜರ್ಜರವಾಗಿ ಹೋಗಿತ್ತು. ಆದರೂ ಮನಸ್ಸಿನ ನಿರ್ಧಾರವನ್ನ ಬಿಡದೆ ಅತಿ ದುಃಖದಿಂದ ಸದ್ಗುರುವನ್ನ ಸ್ಮರಿಸುವಂಥವನಾದ. ಆ ಕೂಡಲೇ ಆತ ತನ್ನ ಕಣ್ಣೆದುರಿಗೆ ವಿದ್ಯುಲ್ಲತೆಯಂತ ಒಂದು ಪ್ರಕಾಶವನ್ನ ಕಾಣ್ತಾನ. ಆ ಪ್ರಕಾಶವನ್ನ ನೋಡ್ತಾ ನೋಡ್ತಾ ಮನಸ್ಸಿನೊಳಗ ಅತ್ಯಂತ ಆನಂದ ಭರಿತನಾಗ್ತಾನ. ಆಗ ಪ್ರಕಾಶದ ಮಧ್ಯದಲ್ಲಿ ಸದ್ಗುರು ರೂಪವನ್ನ ಕಂಡ ತತ್ಕಾಲವೇ ಹೇಳ್ತಾನ ಮತ್ತ ಹಾರಿ ಆ ರೂಪವನ್ನ ಎರಡೂ ಕೈಗಳಿಂದ ತೆಕ್ಕಿ ಹಾಕಿ ಅತಿ ಪ್ರೇಮದಿಂದ ಆಲಂಗಿಸ್ತಿರ್ತಾನ. ಅದರೊಳಗ ಐಕ್ಯತ್ವವನ್ನ ಹೊಂತಾನ. ಅಖಂಡಾನಂದ ಸಾಗರದೊಳಗ ಮುಳುಗಿ ಹೋಗ್ತಾನ. ದೇಹ ಬಾಣವು ತಪ್ಪಿ ಹೋಯಿತು, ಗುರು ಶಿಷ್ಯ ಎಂಬ ಭೇದವು ಕರಿಗಿ ಹೋಯಿತು. ಮತ್ತ ಈ ಕಾಲದೊಳಗ ಗುರು ಸ್ವರೂಪದಲ್ಲಿ ತಲ್ಲೀನನಾಗಿ ಹೋಗುವಂಥವನಾದ. ಹೀಗೆ ಐದು ಗಳಿಗೆವರೆಗೆ ಐಕ್ಯ ಭಾವದೊಳಗ ಲೀನಾಗಿದ್ದ ಪುನಃ Bole Bhakta ಐಕ್ಯತ್ವ ಶಿಥಿಲವಾಗಿ ಸದ್ಗುರು ರೂಪಕ್ಕ ಬೇರೆಯಾಗಿ ಅದನ್ನ ತನ್ನೆದುರಿಗೆ ನೋಡ್ತಾ ಇದ್ದ. ಆದ್ರ ಆ ಐಕ್ಯತ್ವದ ಅನುಭವವು ಮರೆಯದೆ ಅಖಂಡಾನಂದದಲ್ಲಿ ಇರ್ತಿದ್ದ. ಅನಂತರ ಮೆಲ್ಲ ಮೆಲ್ಲನೆ ಆ ಪ್ರಕಾಶವು ಕುಂದುತ್ತಾ ನಡೀತು. ಮತ್ತ ಅದರ ಕಡ ಅದ ಮತ್ತ ಅದರ ಕೂಡ ಸದ್ಗುರು ರೂಪವು ಕೂಡ ಅದೃಶ್ಯವಾಯಿತು. ಆದ್ರೆ ಆನಂದವು ಖಂಡಿಸಲ್ಪಡದೆ ಬೋಳೆ ಭಕ್ತನು ಉನ್ಮತ್ತನಂತಿದ್ದ. ಆನಂದ ಸಮುದ್ರದಲ್ಲಿ ಮುಳುಗಿಕೊಂಡ ನಾಲ್ಕು ಗಳಿಗೆ ತನಕ ಇದ್ದ. ಆಮೇಲೆ ದೇಹದ ಮೇಲೆ ಸ್ವಲ್ಪ ಸ್ಮೃತಿ ಬಂದ ಕೂಡಲೇ ದೇಹ ದುಃಖವು ನೆನಪಿಗೆ ಬಂತ. ಅಷ್ಟರಲ್ಲಿ ಬಾವಿಯ ಮೇಲಿಂದ ಸದ್ಗುರು ದನಿಯು ಕೇಳಿ ಬಂತ. ಕೂಡಲೇ ದುಃಖವನ್ನೆಲ್ಲ ಬಿಟ್ಟ. ಸದ್ಗುರು ಅಂತಾರೆ, ಹೇ ಬೋಳೆ ಭಕ್ತನೇ, ನನ್ನ ಪ್ರಿಯನೇ, ನೀನು ಎಲ್ಲಿರುತ್ತಿ ಕಾಣಿಸುವುದಿಲ್ಲ ಅಂದದ್ದು ಕೇಳಿ ಆತ ನಾನು ಇಲ್ಲಿ ಬಾವಿಯೊಳಗದೇನಿ ಅಂತೇಳಿ ಉತ್ತರ ಕೊಟ್ಟ. ಆಗ ದಯಾಳುವಾದ ಸಿದ್ಧರು ತಮ್ಮ ಹಸ್ತಗಳನ್ನ ಉದ್ದ ಮಾಡಿ ಎರಡೂ ಕೈಗಳಿಂದ ಬೋಳೆ ಭಕ್ತನನ್ನ ಹಿಡಿದ ಬಾವಿಯೊಳಗಿಂದ ಎತ್ತಿ ಮೇಲಕ್ಕೆ ತಗೊಂಡ್ರು.
ಆಗ ಸದ್ಗುರುಗಳು ಆತನನ್ನ ನೋಡಿ ಬಹು ಪ್ರೇಮದಿಂದ ದೃಢಾಲಿಂಗನವನ್ನ ಕೊಟ್ಟರು. ಕೂಡ್ಲೆ ಬೋಳೆ ಭಕ್ತನ ಶರೀರ ದುಃಖವೆಲ್ಲ ಹೋಗಿ ಪೂರ್ಣ ಸದೃಢನಾದ. ಸದ್ಗುರುನಾಥನು ಆತನ ಮೇಲಿನ ಅತ್ಯಂತ ಕೃಪೆಯಿಂದ ಸಮಾಧಿ ಸುಖವನ್ನೇ ಕೊಡುವಂಥವನಾದ. ಸದ್ಗುರುವಿನ ಕಾರ್ಯಗಳು ವಿಚಿತ್ರವಾಗಿರ್ತಾವ. ಏನೇನು ಅರಿಯದ ಆ ಭೋಳೆ ಭಕ್ತನಿಗೆ ಆತ್ಮಜ್ಞಾನವನ್ನ ಪ್ರಾಪ್ತ ಮಾಡಿಕೊಟ್ಟನು. ವೇದ ಶಾಸ್ತ್ರಾದಿಗಳನ್ನೇನೂ ಪಠಿಸದೆ ಇದ್ರೂ ಆ ಭೋಳೆ ಭಕ್ತನು ಚಿತ್ತದಲ್ಲಿ ಶುದ್ಧ ಭಾವವನ್ನ ಧರಿಸಿ ದೇಹ ಬುದ್ಧಿಯನ್ನ ಬಿಟ್ಟ ಸದ್ಗುರು ಸೇವಾ ಮಾಡಿದ ಮಾತ್ರದಿಂದ ಪ್ರತ್ಯಕ್ಷ ಬ್ರಹ್ಮರೂಪನಾಗಿ ಹೋದ. ಈ ಪ್ರಕಾರವಾದ ಬೋಳೆ ಭಕ್ತನ ಕಥೆಯನ್ನ ಶ್ರವಣ ಮಾಡಿದ ಮಾತ್ರದಿಂದ ಸರ್ವ ಪಾಪಗಳು ಸತ್ಯವಾಗಿ ನಾಶವಾಗ್ತವ ಮತ್ತ ಸದ್ಗುರುನಾಥನ ಕೃಪೆಯಿಂದ ಜ್ಞಾನವೇ ಪ್ರಾಪ್ತ ಆಗ್ತದ. ಈ ಕಥೆಯ ಅರ್ಥ ಏನಂದ್ರ, Bole Bhakta ಸದ್ಭಾವನೆ ಮೂರ್ತಿಮಂತನಾದವನು. ಆ ಸದ್ಭಾವನೆಗಾದ್ರೂ ಒಮ್ಮೆ ವಿಷಯಾಸಕ್ತಿ ಎಂಬ ದನ ಇತ್ತು. ಅದನ್ನ ಉಪರತಿ ಎಂಬ ಕಳ್ಳ ಕದ್ಕೊಂಡು ಹೋದ. ಆಗ ವೈರಾಗ್ಯಾಗ್ನಿ ಜ್ವಾಲೆಗಳ ಎದ್ದ ದೇಹಾಭಿಮಾನವೆಂಬ ತೃಣವನ್ನ ಸುಟ್ಟು ಬಿಟ್ಟಿದ್ರಿಂದ ಸದ್ಭಾವನು ದೇಹಕ್ಕೆ ಉದಾಸೀನವಾಗಿ ಜ್ವರವನ್ನ ಪ್ರೇಮದಿಂದ ತೆಗೆದುಕೊಂಡ. ಆ ಸದ್ಗುರು ದಯಾಳನು ಈ ಪ್ರಕಾರ ಭಕ್ತಿ ಪರೀಕ್ಷೆಯನ್ನ ತೆಗೆದುಕೊಂಡ ಚಲೋ ತೇರ್ಗಡೆ ಹೊಂದಿದ ಅಂತೇಳಿ ತಿಳಿದು ಆತನಿಗೆ ಜ್ಞಾನವನ್ನ ಪ್ರಾಪ್ತಿ ಮಾಡಿಕೊಡೋದಕ್ಕೋಸ್ಕರ ಏಕಾಂತದೊಳಗ ಕರೆಸಿಕೊಂಡ. ಸಮಾಧಿ ಎಂಬ ಬಾವಿಯೊಳಗ ಸದ್ಗುರು ಬಿದ್ದಿದ್ದನ್ನ ನೋಡಿ Bole Bhakta ತಾನೂ ದೇಹ ಬುದ್ಧಿಯನ್ನ ಬಿಟ್ಟ ಅದರೊಳಗ ಹಾರಿದ. ಅದರಿಂದ ಇಂದ್ರಿಯಗಳೆಲ್ಲ ವಿಕಳ ಆಗಿ ಹೋದವು. ಅಲ್ಲಿ ಸ್ವರೂಪ ಪ್ರಕಾಶವನ್ನ ನೋಡಿದ. ಆ ಪ್ರಕಾಶ ಮಧ್ಯದಲ್ಲಿ ಸುಂದರವಾದ ಸದ್ಗುರು ರೂಪವನ್ನ ನೋಡಿ ಬೋಳೆ ಭಕ್ತನು ಆ ರೂಪದೊಳಗೆ ಏಕರಸನಾಗಿ ಸಮಾಧಿ ಸುಖವನ್ನ ಅನುಭವಿಸುವಂತವನಾದ. ಸದ್ಗುರುವು ಪುನರುತ್ಥಾನ ಮಾಡಿದರೂ ಬೋಳೆ ಭಕ್ತನಿಗೆ ಆನಂದಾನುಭವವು ಉಳಿದ ನಿತ್ಯದಲ್ಲಿಯೂ ಸಮಾಧಿಯನ್ನ ಪುನಃ ಪುನಃ ಭೋಗಿಸುತ್ತಾ ಬ್ರಹ್ಮಜ್ಞಾನಿಯಾಗಿ ಹೋದ. ದೇಹ ಮಮತಾ ಒಂದು ಬಿಟ್ಟಿರುವುದರಿಂದ ಸದ್ಗುರು ರೂಪದಲ್ಲಿ ಐಕ್ಯತ್ವವನ್ನ ಹೊಂತಾನ. ಇದರ ಹೊರತು ಮುಕ್ತಿ ಎಂಬುದು ಬೇರೆ ಇಲ್ಲ. ಮೋಕ್ಷವು ತತ್ಕಾಲ ಪ್ರಾಪ್ತವಾಗಬೇಕಾದ್ರೆ ದೇಹಾಭಿಮಾನವನ್ನ ಬಿಡಬೇಕು ಅಂಥೇಳಿ ಶ್ರೀ ತುಕಾರಾಮರ ಉದ್ಗಾರವು ಇಲ್ಲೇ ದೃಷ್ಟಾಂತಕ್ಕೆ ಬರುವಂಥದ್ದಾಯಿತು. ಪ್ರತ್ಯಕ್ಷ ಶ್ರೀ ಸದ್ಗುರುನಾಥನ ರೂಪದಿಂದಲೇ ಇಲ್ಲಿ ಸರ್ವ ವೇದಾರ್ಥವು ಮೂರ್ತಿಮಂತಾಗಿರ್ತದ. ಆತನನ್ನ ಸತ್ಯವಾಗಿ ವರ್ಣಿಸಲಿಕ್ಕ ನನ್ನ ಮತಿ ಸಾಕಾಗುವುದಿಲ್ಲ. ಆದರೂ ಆತನು ಗ್ರಂಥವನ್ನ ಬರಿಸ್ತಾ ಇದ್ದಾನಂತೇಳಿ ಇಲ್ಲಿ ಗ್ರಂಥವನ್ನ ಬರೆದವ್ರು ಹೇಳ್ಯಾರ.
ಮುಂದಿನ ಅಧ್ಯಾಯದೊಳಗಿನ ಸುರಸವಾದ ಕಥೆಯನ್ನ ಪ್ರೇಮದಿಂದ ಶ್ರವಣ ಮಾಡಿದ್ದಾದ್ರ ಸರ್ವ ದೋಷಗಳು ಓಡಿ ಹೋಗ್ತಾವ ಮತ್ತ ದೇಹ ಬುದ್ಧಿಯು ನಿಶೇಷವಾಗಿ ಹೋಗಿ ಅವರು ಗುರುಕೃಪೆಗೆ ಪಾತ್ರರಾಗ್ತಾರ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮನೋಹರವಾದ ಈ ಮೂವತ್ತೈದನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ತತ್ಸತ್. ಧನ್ಯವಾದಗಳು.